ಎಲ್ಲರ ಪಾಪವನ್ನ ತೊಳೆದು ಹಾಕಿ ಶುದ್ಧ ಮಾಡುವವಳು ಗಂಗೆ. ಹಾಗಾದರೆ ಗಂಗೆ ತನ್ನನ್ನು ತಾನು ಹೇಗೆ ಶುದ್ಧ ಮಾಡಿಕೊಳ್ಳುತ್ತಾಳೆ ಎಂದು ಕೇಳಿದರೆ ಅದು ಕಾವೇರಿಯಲ್ಲಿ. ಹೌದು, ಸ್ಕಂದ ಹಾಗೂ ಅಗ್ನಿಪುರಾಣದ ಪ್ರಕಾರ ಪ್ರತಿ ವರ್ಷ ತುಲಾಮಾಸದಲ್ಲಿ ಗಂಗೆ ಕಾವೇರಿಗೆ ಬಂದು ತನ್ನನ್ನು ತಾನು ಶುದ್ಧಿ ಮಾಡಿಕೊಳ್ಳುತ್ತಾಳೆ. ತುಲಾ ಸಂಕ್ರಮಣದ ದಿನ ಬೆಳಿಗ್ಗೆ ತಲಕಾವೇರಿಯಲ್ಲಿ ತೀರ್ಥೋದ್ಭವ ಆದರೆ ಸಂಜೆ ತಲಕಾಡಿನಲ್ಲಿ ಕಾವೇರಿ ಆರತಿ ನಡೆಯುತ್ತದೆ. ಶ್ರೀ ಬಾಲಕೃಷ್ಣಾನಂದ ಮಹಾಸಂಸ್ಥಾನಂ ಶುಕಶಂಕರ ಪೀಠದ ಶ್ರೀ ಶ್ರೀ ಗೋವಿಂದಾನಂದ ಸರಸ್ವತಿ ಮಹಾಸ್ವಾಮಿಗಳ ಆಶೀರ್ವಾದದೊಂದಿಗೆ ಅಕ್ಟೋಬರ್ 17, 2025ರಂದು ಸಂಜೆ ತಲಕಾಡಿನಲ್ಲಿ 5ನೇ ವರ್ಷದ ಕಾವೇರಿ ಆರತಿ ನಡೆಯಲಿದೆ. ಜಬಲ್ಪುರ್ನಲ್ಲಿ ನರ್ಮದಾ ಆರತಿ ಮಾಡುವವರು ಇಲ್ಲಿ ಕಾವೇರಿ ಆರತಿ ಮಾಡಲಿದ್ದಾರೆ. 500 ಜನರು ಒಟ್ಟಿಗೆ ಐಗಿರಿ ನಂದಿನಿ ಹಾಗೂ ಶಿವತಾಂಡವ ಸ್ತೋತ್ರ ಪಠಣ ಮಾಡುವುದು ವಿಶೇಷ. ಸಂಜೆ 5ಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆರಂಭವಾದರೆ 6:30ಕ್ಕೆ ಆರತಿ ನಡೆಯುತ್ತದೆ. ತಲಕಾಡಿಗೆ ಬನ್ನಿ, ನಮ್ಮೊಂದಿಗೆ ಕಾವೇರಿ ತೀರದಲ್ಲಿ ಭಕ್ತಿಯಲ್ಲಿ ಮಿಂದೇಳುವ ಸುಕೃತಕ್ಕೆ ಪಾತ್ರರಾಗಿ. ತಮ್ಮೆಲ್ಲರಿಗೂ ಕಾವೇರಿ ಆರತಿಗೆ ಆತ್ಮೀಯ ಸ್ವಾಗತ.